ನ್ಯಾಯ ತೋರಿಸಿ ಹೊಡಿದ ಧರ್ಮಸ್ಥಳ ಸಂಘದಿಂದ ಮನೆ ಹಾಳಾಗೋಯ್ತದ.
ಮಹಿಳೆ ಬಲಿ ಪಡೆದ ಧರ್ಮಸ್ಥಳ ಸಂಘದ ಸಾಲ, ನಿಂದನೆಗೆ ಮನನೊಂದು ನೇಣಿಗೆ ಶರಣು, ಜೀವ ಹಿಂಡುತ್ತಿವೆ ಮೈಕ್ರೋ finance ಸಂಸ್ಥೆಗಳು. ನಮಸ್ಕಾರ ಸ್ನೇಹಿತರೆ, ಪರ್ವ ಡಿಜಿಟಲ್ಗೆ ಸ್ವಾಗತ. ಸಾಲವನ್ನು ಕೊಂಬಾಗ ಹಾಲೋಗರುಂಡಂತೆ, ಸಾಲಿಗರು ಕೊಂಡು ಹೇಳುವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ. ಅಂದರೆ ಸಾಲವನ್ನು ಪಡೆಯುವಾಗ ಹಾಲು ಅನ್ನ ಉಂಡಂತೆ, ಸಾಲಗಾರರು ವಸೂಲಿಗೆ ಬಂದಾಗ ಕಿಬ್ಬದಿಯ ಮೂಳೆ ಮುರಿದಂತೆ ಆಗುತ್ತದೆ ಎಂದು ಸಾಲದ ಮಹತ್ವ ಕುರಿತು ಸರ್ವಜ್ಞ ಹೇಳಿರುವ ಮಾತಿದು. ಸ್ನೇಹಿತರೆ, ಜನರ ಸಮಸ್ಯೆಗಳನ್ನು ದುರ್ಬಳಕೆ ಮಾಡಿಕೊಂಡು ಸಾಲ ಕೊಟ್ಟು ದಿನದ ಬಡ್ಡಿ, ವಾರದ ಬಡ್ಡಿಯನ್ನು ಸುಲಿಗೆ ಮಾಡುವ ದುರುಳರು ನೂರಾರು ಸಂಸ್ಥೆಗಳು ಹುಟ್ಕೊಂಡಿವೆ. ಅದರಲ್ಲಿ ಅತ್ಯಂತ ಪ್ರಮುಖವಾದುದು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ. ಧರ್ಮಸ್ಥಳ ಸಂಸ್ಥೆ ಬಗ್ಗೆ ಮೊನ್ನೆಯಷ್ಟೇ ಮಳವಳ್ಳಿ ಶಾಸಕ ಪಿ ಎಂ ನರೇಂದ್ರ ಸ್ವಾಮಿ ಹೇಳಿದ್ದ ಮಾತುಗಳನ್ನು ಒಮ್ಮೆ ಕೇಳಿ.
ಧರ್ಮಸ್ಥಳ ಸಂಘ ಅದಲ್ಲ, ಆ ಧರ್ಮಸ್ಥಳ ಸಂಘಕ್ಕೆ ನೀವು ಕಟ್ತಾರೆ ಬಡ್ಡಿ ಎಷ್ಟು ಒಂದು ವರ್ಷಕ್ಕೆ? ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನನ್ನ ಧರ್ಮಸ್ಥಳ ಸಂಘ ಮಂಜುನಾಥನ್ ನಂಬ್ಕೊಂಡ್ಬಿಟ್ಟಿದ್ದೀರಿ ನೀವು. ಸಂಘದ ಹೆಸರು ಧರ್ಮಸ್ಥಳದ್ದು, ಆದ್ರೆ ಅಲ್ಲಿ ಧರ್ಮದ ಕೆಲಸ ನಡೀತಲೇ ಇಲ್ಲ. ನೀವು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ದುಡ್ಡು ಕಟ್ಟಿ, ವಾರದ ದುಡ್ಡು ಕಟ್ಟಿ, ಚೀಟಿ ಮಾಡಿ ಯಾರನ್ನ ಶ್ರೀಮಂತರು ಮಾಡ್ತಾ ಇದ್ದೀರಿ ನೀವು? ಅರ್ಜೆಂಟ ದುಡ್ಡು ಸಿಕ್ತು ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಷ್ಟೇ. ನೀನ್ ಹತ್ತು ಸಾವಿರ ಇಪ್ಪತ್ತು ಸಾವಿರಕ್ಕೆ ನೀ ಎಷ್ಟೊಂದು ವರ್ಷ ಕಟ್ತಾ ಇದ್ದೀನಿ ನಿನ್ಗೆ ಗೊತ್ತೇ ಇಲ್ಲ. ಒಳಗುಟ್ಟಲ್ಲಿ ಕಟ್ತಾ ಇದ್ದೆ. ಈ ಪಿಡುಗನ್ನ ತಪ್ಪಿಸ್ಲಿಕ್ಕೋಸ್ಕರ ಒಂದು ಮನೆ ಬದುಕು ಉಳಿಬೇಕು ಅಂತಂದ್ರೆ ಒಂದು ತಾಯಿಗೆ ಜವಾಬ್ದಾರಿಯಾಗಿ ನಿಲ್ಲೋಣ ಅಂತ ಎರಡು ಸಾವಿರ ರೂಪಾಯಿ ಕೊಡ್ತಾ ಇರೋದು.
ಕೇಳಿದ್ರಲ್ಲ ಸ್ನೇಹಿತರೆ, ಇವತ್ತು ಮೈಕ್ರೋ finance ಸಂಸ್ಥೆಗಳು ಪ್ರತಿ ಹಳ್ಳಿಗಳಿಗೂ ದಾಂಗುಡಿ ಇಟ್ಟಿದ್ದು ಜನರನ್ನ ತಮ್ಮ ದಾಸರನ್ನಾಗಿ ಮಾಡಿಕೊಂಡ್ಬಿಟ್ವೆ. ಹೇಗೆ ಅಂತೀರಾ? ಗ್ರಾಮೀಣ ಪ್ರದೇಶದ ಜನತೆ ಕೃಷಿ ಕೂಲಿ ಕೆಲಸ ಬಿಟ್ಟರೆ ಈಗ ಗಾರ್ಮೆಂಟ್ಸ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಕೃಷಿ ಕೂಲಿ ಕಾರ್ಮಿಕರು ಸಂಪಾದಿಸುವ ಹಣದಲ್ಲಿ ಜೀವನ ನಿರ್ವಹಣೆ ಮಾಡಿ ಅಲ್ಪ ಸ್ವಲ್ಪ ಉಳಿಸಿ ಸಾಲದ ಕಂತು ಕಟ್ಟಿದರೆ ಗಾರ್ಮೆಂಟ್ಸ್ಗಳಿಗೆ ಹೋಗುವವರು ತಿಂಗಳ ಸಂಬಳವನ್ನೇ ಕಾಯಬೇಕು. ಇಂಥ ಸಂದರ್ಭದಲ್ಲಿ ವಾರಕ್ಕೊಮ್ಮೆ ಕಂತು ಕಟ್ಟುವ ಸಾಲ ಕೊಟ್ಟು ಜೀವನ ಹಾಳು ಮಾಡುವ ಪದ್ಧತಿಗೆ ಮೈಕ್ರೋ finance ಸಂಸ್ಥೆಗಳು ನೂಕಿವೆ. ಸಾಲದ ಕಂತು ಕಟ್ಟಲಾಗದೆ ಅದೆಷ್ಟೋ ಮಂದಿ ಆತ್ಮಹತ್ಯೆಗೆ ಶರಣಾಗಿದ್ದರೆ ಊರು ಬಿಟ್ಟ ಕುಟುಂಬಗಳ ಸಂಖ್ಯೆ ಲೆಕ್ಕಕ್ಕಿಲ್ಲ. ಸಾಲದ ಕಂತು ವಸೂಲಿ ಮಾಡಲು ಬರುವವರು ಗೂಂಡಾಗಳಿಗಿಂತ ಕೀಳಾಗಿ ವರ್ತಿಸ್ತಾರೆ. ಸೊಂಟದ ಕೆಳಗಿನ ಭಾಷೆಯಲ್ಲೇ ಮಾತನಾಡ್ತಾರೆ. ಒಬ್ಬ ಸದಸ್ಯೆ ಕಂತು ಕಟ್ಟಲಿಲ್ಲ ಅಂದರೆ ಇಡೀ ಸಂಘದ ಸದಸ್ಯರು ಸೇರಿ ಅವರ ಸಾಲವನ್ನು ತೀರಿಸಬೇಕಂತೆ. ಇದು ಬ್ರಿಟಿಷರು ಕಂದಾಯ ವಸೂಲಿ ಮಾಡುತ್ತಿದ್ದ ರೀತಿಗಿಂತ ಕಠೋರವಾಗಿದೆ. ಇದೇ ಕಾರಣಕ್ಕೆ ಮೊನ್ನೆ mandya ತಾಲೂಕಿನ ಹೊಳಲು ಗ್ರಾಮದ ಮಹಿಳೆಯರು ಪ್ರತಿಭಟನೆ ಮಾಡಿದರು.
ಗ್ರಾಮ ಪಂಚಾಯಿತಿ ಬಳಿ ಧರಣಿ ಕುಳಿತ ಮಹಿಳೆಯರು ಸೀರೆಗಳನ್ನು ನೇಣಿನ ಕುಣಿಕೆಗಳನ್ನಾಗಿ ಕಟ್ಟಿ ಸಾಲ ಮರುಪಾವತಿಗೆ ನಮಗೆ ಕಾಲಾವಕಾಶ ಕೊಡಿ, ಇಲ್ಲದಿದ್ದರೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂದು ಅಳಲು ತೋಡಿಕೊಂಡರು. ಅದಾದ ಬೆನ್ನಲ್ಲೇ ಅಂದರೆ ಬುಧವಾರ mandya ಜಿಲ್ಲೆ ಮಳವಳ್ಳಿ ತಾಲೂಕಿನ ಮಹಿಳೆಯೊಬ್ಬರು ಆತ್ಮಹತ್ಯೆಗೆ ಶರಣಾದರು. ಹೌದು, ಮಳವಳ್ಳಿ ತಾಲೂಕಿನ ಮಲಿಯೂರು ಗ್ರಾಮದ ಮಲ್ಲು ಎಂಬುವರ ಪತ್ನಿ ಮಹಾಲಕ್ಷ್ಮಿ ನೇಣಿಗೆ ಶರಣಾದರು. ಸಾಲದ ಕಂತು ವಸೂಲಿ ಮಾಡಲು ಬಂದಿದ್ದ ಸಂಘದ ಪ್ರತಿನಿಧಿ ರತ್ನಮ್ಮರ ಬಳಿ ಮಹಾಲಕ್ಷ್ಮಿ ಕಾಲಾವಕಾಶ ಕೇಳಿದರು. ಆದರೆ ಅವರು ಸಾಲ ಕಟ್ಟಲಾಗದಿದ್ದರೆ ಸಾಯಿ, ನೀನು ಸತ್ತರೆ ಸಾಲ ಮನ್ನಾ ಆಗುತ್ತೆ ಅಂದರು. ಮಾತಿನ ಚಕಮಕಿ ನಡೆಯುವಾಗ ಅಕ್ಕಪಕ್ಕದ ಮನೆಯವರೆಲ್ಲ ಸ್ಥಳದಲ್ಲಿದ್ದರು. ಇದರಿಂದ ಮುಜುಗರಕ್ಕೆ ಒಳಗಾದ ಮಹಾಲಕ್ಷ್ಮಿ ಮನೆ ಒಳಗೆ ಹೋದರು. ತಕ್ಷಣ ಸ್ಥಳದಲ್ಲಿದ್ದವರು ಬಾಗಿಲು ತಟ್ಟಿ ಕರೆದರು. ಪ್ರತಿಕ್ರಿಯೆ ಬರಲಿಲ್ಲ. ಬಾಗಿಲು ತೆಗೆದು ಒಳಗೆ ಹೋಗಿ ನೋಡಿದಾಗ ಮಹಾಲಕ್ಷ್ಮಿ ಮೃತದೇಹ ಕಿಟಕಿಯಲ್ಲಿ ನೇತಾಡುತ್ತಿತ್ತು. ಮೂವತ್ತೈದು ವರ್ಷದ ಮಹಾಲಕ್ಷ್ಮಿ ಸಂಘದಲ್ಲಿ ಎರಡು ಲಕ್ಷ ರು ಸಾಲ ಪಡೆದಿದ್ದು ಪ್ರತಿ ವಾರ ಸಾವಿರದ ಏಳ್ನೂರು ರು ಕಂತು ಕಟ್ಟಬೇಕಿತ್ತು. ಪತ್ನಿ ಸಾವಿಗೆ ರತ್ನಮ್ಮ ಕಾರಣ ಎಂದು ಪತಿ ಮಲ್ಲು ಕಿರ್ಗಾವಲು ಪೊಲೀಸರಿಗೆ ದೂರು ನೀಡಿದ್ದಾರೆ.
ಯಾರು ಬರಬೇಡಿ, ನ್ಯಾಯ ತೋರಿಸಿ ಹೊಡಿ ಸರ್. ಧರ್ಮಸ್ಥಳ ಸಂಘದಿಂದ ನನ್ನ ಮನೆ ಹಾಳಾಗೋಯ್ತು ಸರ್.
ಧರ್ಮಸ್ಥಳ ಸಂಘದಿಂದ ಆಗುತ್ತಿರುವ ಕಿರುಕುಳ ತಪ್ಪಿಸುವಂತೆ ಆಗ್ರಹಿಸಿ ಹಾಗೂ ಮಹಾಲಕ್ಷ್ಮಿ ಕುಟುಂಬಕ್ಕೆ ಸೂಕ್ತ ನ್ಯಾಯ ಮತ್ತು ಪರಿಹಾರ ಕಲ್ಪಿಸಲು ಒತ್ತಾಯಿಸಿ ಹಲವರು ಪ್ರತಿಭಟನೆ ನಡೆಸಿದರು.
ಮಹಾಲಕ್ಷ್ಮಿ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು, ಸಿಗಲೇಬೇಕು. ಧರ್ಮಸ್ಥಳ ಸಂಘದ ಅಧಿಕಾರಿಗಳ ವಿರುದ್ಧ ಕ್ರಮ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು.
ಸ್ನೇಹಿತರೆ, ಇವತ್ತು ಕನ್ನಡ ನಾಡಿಗೆ, ಅದರಲ್ಲೂ mandya ಜಿಲ್ಲೆಗೆ ಬಂದಿರುವಷ್ಟು ಮೈಕ್ರೋ finance ಸಂಸ್ಥೆಗಳು ಬೇರಾವ ಜಿಲ್ಲೆಗೂ ಬಂದಿಲ್ಲ ಅನಿಸುತ್ತೆ. ಇದಕ್ಕೆ ಕಾರಣ ಈ ದುಬಾರಿ ದುನಿಯಾದಲ್ಲಿ ಜೀವನ ನಡೆಸೋದು ಬಲು ದುಸ್ತರ. ಪ್ರಕೃತಿ ಮಾನವ ಕುಲಕ್ಕೆ ಮಾರಕವಾಗಿರೋ ಪ್ಲಾಸ್ಟಿಕ್ ಕವರಿಗೂ ದರ ನಿಗದಿ ಮಾಡುವ ಅಧಿಕಾರ ಉತ್ಪಾದಕರಿಗಿದೆ. ಆದರೆ ರೈತರು ಹಗಲು ರಾತ್ರಿ ಎನ್ನದೇ ತಿಂಗಳು ವರ್ಷಗಟ್ಟಲೆ ಬೆವರು ಸುರಿಸಿ ಬೆಳೆದ ಬೆಳೆಗಳಿಗೆ ಪುಡಿಗಾಸು ಸಿಗ್ತಿಲ್ಲ. ಹಾಗಾಗಿ ರೈತರು ಸಾಲದತ್ತ ಮುಖ ಮಾಡ್ತಾರೆ. ದರ್ವೇಸಿ ರಾಷ್ಟ್ರೀಕೃತ ಬ್ಯಾಂಕಿನವರಿಗೆ ರೈತರು ಭಿಕ್ಷುಕರಂತೆ ಕಾಣ್ತಾರೋ ಏನೋ ಗೊತ್ತಿಲ್ಲ. ಸಾಲದ ದಾಖಲೆ ಕೇಳಿ ಸಾಲ ಕೊಡಲು ಹೆಣಗಾಡಿಸಿ ಬಿಡ್ತಾರೆ. ಯಾವ ಪರಿ ಅಂದರೆ, ಈ ಬ್ಯಾಂಕುಗಳಲ್ಲಿ ಸಾಲ ಪಡೆದ ರೈತರು, ಕೃಷಿ ಕಾರ್ಮಿಕರಿಗೆ ರಾಷ್ಟ್ರಮಟ್ಟದ ಶಾಂತಿಪ್ರಿಯ, ಶಾಂತ ಮೂರ್ತಿ ಎಂದು ಬಿರುದು ನೀಡಬಹುದು. ಅಷ್ಟರ ಮಟ್ಟಿಗೆ ಆಲಿಸಿ ಕಡೆಗೂ ಕೈ ಕೊಡ್ತಾರೆ. ಆ ಸಂದರ್ಭಕ್ಕೆ ಸುಲಭವಾಗಿ ಈ ಮೈಕ್ರೋ finance ಸಂಸ್ಥೆಗಳು ಜನರನ್ನು ಬುಟ್ಟಿಗೆ ಹಾಕ್ಕೊಂಡು ಸುಲಿಗೆ ಮಾಡಲು ಶುರು ಮಾಡ್ತವೆ. ಇವರ ಜೊತೆ ಬ್ಯಾಂಕುಗಳ ಮುಖ್ಯಸ್ಥರು ಶಾಮೀಲಾಗಿದ್ದಾರಾ ಎಂಬ ಅನುಮಾನ ಕಾಡ್ತಿದೆ. ಹಾಗಾಗಿ ಜನಪ್ರತಿನಿಧಿಗಳು ಕೇವಲ ವೇದಿಕೆಗಳಲ್ಲಿ ಅಥವಾ ಮಾಧ್ಯಮಗಳ ಮುಂದೆ ಮೈಕ್ರೋ finance ಸುಲಿಗೆ ಬಗ್ಗೆ ಬೊಗಳೆ ಬಿಡುವುದನ್ನು ನಿಲ್ಲಿಸಿ ಬ್ಯಾಂಕುಗಳು ರೈತರಿಗೆ ಮತ್ತು ಕೃಷಿ ಕೂಲಿ ಕಾರ್ಮಿಕರಿಗೆ ಸುಲಭ ವಿಧಾನದಲ್ಲಿ ಸಾಲ ನೀಡುವ ಕಾನೂನು ಜಾರಿಗೆ ತರಬೇಕಿದೆ. ಬೆಳೆ ಬೆಳೆದು ದೇಶಕ್ಕೆ ಅನ್ನ ನೀಡುವ ರೈತರನ್ನು ನೀರಿನ ಕಳ್ಳರು ಎಂದು ಬಿಂಬಿಸಿ ದಂಡ ಹಾಕ್ತೀವಿ, ಜೈಲಿಗೆ ಕಳಿಸ್ತೀವಿ ಎಂಬ ಕಾನೂನು ತಂದಿರುವ ರಾಜ್ಯ ಸರ್ಕಾರ ರೈತರಿಗೆ ತಕ್ಷಣ ಸಾಲ ಕೊಡದ ಬ್ಯಾಂಕುಗಳ ಸಿಬ್ಬಂದಿಗೆ ದಂಡ ವಿಧಿಸ್ತೇವೆ, ಜೈಲಿಗೆ ಕಳಿಸ್ತೇವೆ ಎಂಬ ಕಾನೂನು ಜಾರಿಗೆ ತರುವ ಧೈರ್ಯ ತೋರಿಸಲಿ ಎಂಬುದು ಪರ್ವ ಡಿಜಿಟಲ್ನ ಸವಾಲು.